ಏಳನೇ ವೇತನ ಆಯೋಗದ ವರದಿ ರಾಜ್ಯ ಸರ್ಕಾರದ ಕೈ ಸೇರಿದೆ. ರಾಜ್ಯ ಸರ್ಕಾರ ಅದನ್ನು ಆರ್ಥಿಕ ಇಲಾಖೆಗೆ ಒಂದು ಹಸ್ತಾಂತರಿಸಿ ಅದರಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳ ಅಧ್ಯಯನವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಸಿದ ನಂತರ ಅದರ ಅನುಷ್ಠಾನಗೊಳ್ತಕ್ಕಂಥ ಒಂದು ನಿರ್ಣಯವನ್ನು ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಸುದ್ದಿಗೋಷ್ಠಿಗಳಲ್ಲಿ ತಿಳಿಸಿದರು. ಹಾಗಾಗಿ ಇಲ್ಲಿ ನೀಡಿರ್ತಕ್ಕಂಥ ಮೂಲ ವೇತನ ಹೆಚ್ಚಳ ಮತ್ತು ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರ ಒಂದು ಫಿಟ್ಮೆಂಟ್ ಏನಿದೆ, ಇದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರು ತುಂಬಾನೇ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಏಕೆಂದರೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಒಂದರಲ್ಲಿ ಒಂದು ಮುಷ್ಕರ ನೋಡ್ತಾ ಕನಿಷ್ಠ ನಲವತ್ತರಷ್ಟು ಒಂದು ಫಿಟ್ಮೆಂಟ್ ಬೇಕು ಅಂತಕ್ಕಂಥ ಬೇಡಿಕೆಯನ್ನು ಸಲ್ಲಿಸುವುದರ ಮೂಲಕ ಹೋರಾಟವನ್ನು ಕೂಡ ಮಾಡಿ ಒಂದು ದಿನದ ಅನಿರ್ದಿಷ್ಟ ಮುಷ್ಕರವನ್ನು ಕೂಡ ಮಾಡಿ ಶೇಕಡ ಹದಿನೇಳರ ಮಧ್ಯಂತರ ಪರಿಹಾರವನ್ನು ಕೂಡ ಅಂದಿನ ರಾಜ್ಯ ಸರ್ಕಾರ ಮಂಜೂರು ಮಾಡಿತ್ತು. ಆದರೆ ಇಂದು ಕನಿಷ್ಠ ಮೂವತ್ತರಿಂದ ಮೂವತ್ತೈದರಷ್ಟು ಶೇಕಡ ಫಿಟ್ಮೆಂಟ್ ಹೆಚ್ಚಳ ವೇತನಕ್ಕಾಗಿ ಆಗ್ರಹಿಸುತ್ತಾ ಕಳೆದ ಹದಿನಾಲ್ಕು ತಿಂಗಳುಗಳಿಂದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಷಡಾಕ್ಷರಿಯವರು ಒತ್ತಿ ಒತ್ತಿ ಹೇಳ್ತಿದ್ರು. ಆದರೆ ನಿನ್ನೆ ಸಲ್ಲಿಸಿರ್ತಕ್ಕಂಥ ಒಂದು ವರದಿಯಲ್ಲಿ ಕೇವಲ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಹೆಚ್ಚಳಕ್ಕೆ ಅನುಮತಿ ನೀಡಿದ್ದಾರೆ. ಅಂದರೆ ನಾವು ಎರಡು ಸಾವಿರ ಇಪ್ಪತ್ತೆರಡರಿಂದ ಇದನ್ನು ಅನ್ವಯಿಸಿಕೊಂಡ್ರೆ ಆಗ ಶೇಕಡ ಮೂವತ್ತೊಂದರಷ್ಟು ಡಿ ಎನ್ನು ಮಾತ್ರ ಅದರಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಉಳಿದಿರ್ತಕ್ಕಂಥ ಆ ಡಿ ಎ ಏನು ಹನ್ನೊಂದು ಪಾಯಿಂಟ್ ಐದು ಡಿ ಎ ಯಾವ ರೀತಿ ಅದನ್ನು ಅನುಷ್ಠಾನಗೊಳಿಸ್ತಾರೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಈ ವರದಿ ಪುಸ್ತಕದಲ್ಲಿ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ನೌಕರರು ಕನಿಷ್ಠ ಮೂವತ್ತರಷ್ಟು ಫಿಟ್ಮೆಂಟ್ ಬೇಡಿಕೆಗೆ ಆಗ್ರಹಿಸುವುದರೊಂದಿಗೆ ಈ ಒಂದು ವೇತನ ಆಯೋಗದ ವರದಿಯನ್ನು ತಿರಸ್ಕರಿಸಬೇಕು ಅಂತಕ್ಕಂಥ ಮಹಾ ಬೇಡಿಕೆಯನ್ನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಹಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಷಡಕ್ಷರಿ ಅವರಿಗೆ ಕೋರುತ್ತಿದ್ದಾರೆ. ಹಾಗಾಗಿ ಈ ಒಂದು ವೇತನ ಆಯೋಗದ ವರದಿ ಅನುಷ್ಠಾನಗೊಳ್ಳಬೇಕಾದ್ರೂ ಕೂಡ ಕನಿಷ್ಠ ಮೂರು ತಿಂಗಳ ಅವಶ್ಯಕತೆ ಇದೆ. ಯಾಕಂದರೆ ಜೂನ್ ನಾಲ್ಕರ ನಂತರ ನಡೀತಕ್ಕಂಥ ಒಂದು ಚುನಾವಣಾ ಫಲಿತಾಂಶದ ನಂತರ ಇದರ ಬಗ್ಗೆ ಯಾವುದಾದ್ರೂ ಮಾಹಿತಿ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ದೊರೀತದೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಚುನಾವಣಾ ಪೂರ್ವದಲ್ಲೇ ಇದನ್ನು ನಾನು ಅನುಷ್ಠಾನಗೊಳಿಸತಕ್ಕಂಥ ಹಿನ್ನೆಲೆಯಲ್ಲಿ ಹೋರಾಟವನ್ನು ಮಾಡುತ್ತೇನೆ ಅಂಥೇಳಿ ಒಂದು ಮಹಾ ಸಮ್ಮೇಳನವನ್ನು ಕೋಟ್ಯಾಂತರ ರೂಪಾಯಿಗಳು ಖರ್ಚು ಮಾಡಿ ಮಹಾ ಸಮ್ಮೇಳನವನ್ನು ಕೂಡ ಆಯೋಜಿಸಿದರು. ಆ ಆಯೋಜನೆಯಲ್ಲಿ ಕೂಡ ಅನೇಕ ಜನ ನೌಕರರು ಭಾಗವಹಿಸಿ ಯಾವುದಾದರೂ ಸಂತಸದ ವಿಷಯ ಸಿಗುತ್ತದೆ ಎಂದು ಅಲ್ಲಿ ಹೋಗಿದ್ರು. ಆದರೆ ಅಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಸ್ಪಷ್ಟ ಭರವಸೆಗಳನ್ನು ನೀಡದೆ ಕೇವಲ ವರದಿ ಸ್ವೀಕಾರವಾದ ನಂತರ ಅನುಷ್ಠಾನಗೊಳಿಸ್ತಕ್ಕಂಥ ಭರವಸೆಯನ್ನು ನೀಡಿದರು. ಹಾಗಾಗಿ ಇಂದು ಸಲ್ಲಿಸಿರ್ತಕ್ಕಂಥ ವರದಿಯಲ್ಲಿ ಪ್ರಮುಖ ವರದಿ ಅಂತಂದರೆ ಅದೇ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ಗೆ ರಾಜ್ಯ ಸರ್ಕಾರಿ ನೌಕರರು ತುಂಬಾನೇ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕೂಡ ರಾಜ್ಯಾಧ್ಯಕ್ಷರು ಅದನ್ನು ಸ್ವಾಗತಿಸುತ್ತಾ ಅದನ್ನು ಶೀಘ್ರದಲ್ಲಿ ಅನುಷ್ಠಾನಗೊಳಿಸಬೇಕು ಅಂತ ತಿಳಿಸಿ ರಾಜ್ಯ ಸರ್ಕಾರವನ್ನು ಕೋರುತ್ತಿರೋದು ಎಷ್ಟರ ಮಟ್ಟಿಗೆ ಸಮಂಜಸ ಎಂದು ರಾಜ್ಯ ಸರ್ಕಾರಿ ನೌಕರರು ಮಾತನಾಡುತ್ತಿದ್ದಾರೆ. ಹಾಗಾಗಿ ಯಾವಾಗ ವರದಿ ಅನುಷ್ಠಾನಗೊಳ್ಳುವುದು ಎಂದು ಕಾದು ನೋಡೋಣ. ಧನ್ಯವಾದಗಳು.